ಹಿಂದಿನ ಸಂಚಿಕೆಯಲ್ಲಿ ನಾವು ಯೋಗಾಸನವನ್ನು ಪ್ರಾರಂಭ ಮಾಡುವುದಕ್ಕೂ ಮೊದಲು ನಮ್ಮ ದೇಹವನ್ನು ಯಾವ ರೀತಿ ತಯಾರು ಮಾಡಿಕೊಳ್ಬೇಕು ಅನ್ನೋದನ್ನು ನೋಡ್ತಾ ಇದ್ವಿ. ಇವತ್ತಿನ ಸಂಚಿಕೆಯಲ್ಲೂ ಕೂಡ ಅದನ್ನು ಮುಂದುವರಿಸೋಣ. ದೇಹದ ಉಳಿದ ಭಾಗಗಳನ್ನು ಯಾವ ರೀತಿ ತಯಾರು ಮಾಡಿಕೊಳ್ಬೇಕು ಅಂದರೆ ನಮ್ಮ ತೊಡೆ, ಮಂಡಿ, ಕಾಲು ಮತ್ತು ಆ್ಯಂಕಲ್ಗಳನ್ನು ಯಾವ ರೀತಿ ರೆಡಿ ಮಾಡಿಕೊಳ್ಬೇಕು, ಯಾವ ರೀತಿ ಇವುಗಳನ್ನು ಸಡಿಲಗೊಳಿಸಬೇಕು ಅನ್ನೋದನ್ನು ನೋಡೋಣ. ಮೊದಲು ಈ ಪೊಸಿಷನ್ನಿಗೆ ಬನ್ನಿ. ಇದು ದಂಡಾಸನ. ಎರಡು ಕೈಗಳನ್ನು ಹೀಗೆ ಇಟ್ಟು ಬ್ಯಾಕನ್ನು ಸ್ಟ್ರೇಟ್ ಆಗಿರಿಸಿ ಕಾಲುಗಳನ್ನು ಈ ರೀತಿ ಬಡಿದುಕೊಳ್ಬೇಕು. ಈ ರೀತಿ ಮಾಡುವುದರಿಂದ ಕಾಲುಗಳಿಗೆ ರಕ್ತ ಸಂಚಾರ ಸರಿಯಾಗಿ ಆಗಿ ಮುಂದಿನ ಅಭ್ಯಾಸಗಳನ್ನು ಚೆನ್ನಾಗಿ ಮಾಡ್ಬೋದು. ಈಗ ಆ್ಯಂಕಲನ್ನು ಹಿಂದೆ ಮತ್ತೆ ಮುಂದೆ, ಹಿಂದೆ ಮತ್ತೆ ಮುಂದೆ. ಇದನ್ನು ಕೂಡ ದೀರ್ಘ ಉಸಿರಾಟದೊಂದಿಗೆ ಮಾಡಿ. ಇನ್ಹೇಲ್ ಮತ್ತೆ ಎಕ್ಸ್ಹೇಲ್, ಇನ್ಹೇಲ್ ಮತ್ತೆ ಎಕ್ಸ್ಹೇಲ್, ಇನ್ಹೇಲ್, ಎಕ್ಸ್ಹೇಲ್. ಈಗ ಆ್ಯಂಕಲ್ ರೊಟೇಷನ್, ಬಲಗಡೆಗೆ ಮುಂದೆ ಮತ್ತೆ ಎಡಗಡೆಗೆ ಹಿಂದೆ, ಈ ರೀತಿ ತಿರುಗಿಸ್ಬೇಕು. ನಿಧಾನಕ್ಕೆ ತಿರುಗಿಸ್ಬೇಕು. ದೀರ್ಘ ಉಸಿರಾಟದೊಂದಿಗೆ ಈ ಅಭ್ಯಾಸಗಳನ್ನು ಮಾಡಿ. ಈಗ ಈ ಕಡೆಯಿಂದ ಎಡಗಡೆಯಿಂದ ತಿರುಗಿಸಿ. ಈ ರೀತಿ ಒಂದು ಕಡೆಯಿಂದ 10 ಬಾರಿ, ಮತ್ತೊಂದು ಕಡೆಯಿಂದ 10 ಬಾರಿ. ಈಗ ಒಂದೊಂದೇ ಕಾಲನ್ನ ನಿಧಾನಕ್ಕೆ ಮೇಲೆತ್ತಬೇಕು. ಹೀಗೆ ಇವುಗಳನ್ನ ನಿಧಾನಕ್ಕೆ ಮಾಡಬೇಕು. ಈಗ ಕಾಲು ಎತ್ತಿ ಹೋಲ್ಡ್. ಈಗ ಮತ್ತೊಂದು ಕಾಲು. ಈಗ ಕಾಲುಗಳನ್ನ ತಿರುಗಿಸ್ಬೇಕು ಹೀಗೆ.
ಈಗ ಮತ್ತೊಂದು ಕಡೆಯಿಂದ. ಈಗ ಮತ್ತೊಂದು ಕಾಲು. ಈಗ ಮತ್ತೊಂದು ಕಡೆಯಿಂದ ತಿರುಗಿಸಿ. ಇದನ್ನು ಕೂಡ ನಿಧಾನವಾಗಿ ಮಾಡಬೇಕು. ಈಗ ನಿಧಾನಕ್ಕೆ ಕಾಲುಗಳನ್ನು ಮಡಚಿ ಈ ಪೊಸಿಷನ್ನಿಗೆ ಬನ್ನಿ. ಈಗ ಎರಡು ಕೈಯಿಂದ ಕಾಲನ್ನು ಹಗ್ ಮಾಡಿ ಕೆಳಗಡೆ ಪ್ರೆಸ್ ಮಾಡಿ. ಹಗ್ ಮಾಡಿದವಾಗ ಇನ್ಹೇಲ್, ಕೆಳಗೆ ಪ್ರೆಸ್ ಮಾಡಿದವಾಗ ಎಕ್ಸ್ಹೇಲ್. ಈ ಆಸನವನ್ನು 10 ಬಾರಿ ಮಾಡಿ. ಆಮೇಲೆ ಈ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಯಾವುದೇ ಆಸನವನ್ನು ಹೋಲ್ಡ್ ಮಾಡಿದವಾಗ ನಾರ್ಮಲ್ ಬ್ರೀತಿಂಗ್, ಉಸಿರನ್ನು ಹಿಡಿದಿಟ್ಕೋಬಾರ್ದು. ಮತ್ತೊಂದು ಪೊಸಿಷನ್ನಲ್ಲಿ ಹೋಲ್ಡ್. ಈಗ ಮತ್ತೊಂದು ಕಾಲು. ಕೈಯಿಂದ ಹಗ್ ಮಾಡಿ ಇನ್ಹೇಲ್, ಕೆಳಗೆ ಪ್ರೆಸ್ ಮಾಡಿ ಎಕ್ಸ್ಹೇಲ್. ಈ ರೀತಿ ಮಾಡುವುದರಿಂದ ತೊಡೆಗಳ ಸ್ನಾಯು ಮತ್ತು ಹಿಪ್ ಜಾಯಿಂಟ್ಸಲ್ಲಿ ಫ್ಲೆಕ್ಸಿಬಿಲಿಟಿ ಹೆಚ್ಚಾಗುತ್ತೆ. ಮತ್ತೊಂದು ಪೊಸಿಷನಲ್ಲಿ ಹೋಲ್ಡ್, ರಿಲ್ಯಾಕ್ಸ್. ಈಗ ಎರಡು ಕಾಲುಗಳನ್ನು ಈ ಪೊಸಿಷನ್ನಿಗೆ ತನ್ನಿ. ಆಮೇಲೆ ಹೀಗೆ. ಈಗ ಇನ್ಹೇಲ್ ಮತ್ತು ಎಕ್ಸ್ಹೇಲ್, ಇನ್ಹೇಲ್, ಎಕ್ಸ್ಹೇಲ್. ಈ ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ಈಗ ಸುಖಾಸನಕ್ಕೆ ಬನ್ನಿ. ಎರಡು ಕೈಗಳನ್ನು ತೊಡೆಯ ಮೇಲಿಟ್ಟು ಧ್ಯಾನ ಮುದ್ರದಲ್ಲಿ ಕುಳಿತು 3-4 ಬಾರಿ ದೀರ್ಘ ಉಸಿರಾಟವನ್ನು ಮಾಡಬೇಕು. Inhale, exhale, inhale, exhale.